ಅವನ ಖಂಡಿತವಾಗ್ಲೂ ಬೇಲ್ ಸಿಕ್ಕರು ಅವ್ನು ಕರ್ನಾಟಕದಲ್ಲಿ ಇರಬಾರ್ದು, ಬೇರೆ ಕಡೆ ಗಡಿಪಾರು ಮಾಡಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಅವನು ಎಂತ ದೊಡ್ಡ ನಟನೆ ಆಗಿರ್ಬೋದು, ಇವತ್ತು ಅಫೆನ್ಸ್ ಅಫೆನ್ಸ್ ಇಂಥ ಅಫೆನ್ಸ್ ಅಲ್ಲಿ ಈತ ಹೋಗಿ ಅದು ಯಾವುದೋ ಒಂದು ಹುಡುಗಿಗೋಸ್ಕರ ಒಂದು ಜೀವನ ಆ ಥರ ಒಳ್ಳೆ ಫುಟ್ಬಾಲ್ ಆಡೋಂತ ಆಡಿ ಆಡಿ ಅವನ್ನ ಒಡೆದು ಒದ್ದು ಸಾಯಿಸಿದ್ದಾನೆ. ಇವತ್ತು ಅವ್ರ ಪೊಲೀಸ್ ಸ್ಟೇಷನ್ ಮುಂದೆ ಪೆಂಡಾಲ್ ಹಾಕೊಂಡು ಅಲ್ಲಿನ ಸಾರ್ವಜನಿಕ ತೊಂದರೆ ಕೊಟ್ಟು ಮಾಡೋದು ತಪ್ಪದು. ಇವತ್ತು ಅವ್ರು ಹೇಳಿದ್ದೆಲ್ಲ ಕೊಡೋದಕ್ಕೆ ಏನಿದು ಇದು ನೀವೇನಕ್ಕೆ ಪೊಲೀಸ್ ಕಸ್ಟಡಿ ಕೊಟ್ರಿ? ಅವ್ರು ಹೇಳಿದ್ದೆಲ್ಲ ಕೊಡೋದಕ್ಕೆ ಯಾಕೆ ಫೈವ್ ಸ್ಟಾರ್ ಹೋಟೆಲ್ ಇಡಿಸ್ಬೇಕಾಗಿತ್ತು ಅವ್ನ? ದರ್ಶನ್ ಸೇವೆ ಮಾಡಿರ್ಬೋದು, ಆದ್ರೆ ಈ ತರ ಕೃತ್ಯ ಮಾಡಕ್ಕೆ ಹೇಳಿದಾರ? ಇಂಥ ನೀಚನನ್ನ ಚಲನಚಿತ್ರ ಮಂಡಳಿ ಬಹಿಷ್ಕಾರ ಮಾಡಬೇಕು. ಇವತ್ತು ನಾವೇನು ತೆರೆ ಮೇಲೆ ಭೂಪತಿ ರಂಗ, ಯಜಮಾನ, ಸಾರಥಿ ಅಂತ ಹೊಗಳ್ತಾ ಇದ್ವಿ. ಒಬ್ಬ ಕೊಲೆಗಡಕ ದರ್ಶನ್ ಅವ್ನು ಮಾಡೋ ಕೃತ್ಯನ ಖಂಡಿಸಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ. ನಾನು ಹೇಳೋದಿಷ್ಟೇ ಜನಗಳಿಗೆ, ಅವನೆಂಥ ದೊಡ್ಡ ನಟನೆ ಆಗಿರ್ಬೋದು, ಇವತ್ತು ಅಫೆನ್ಸ್ ಅಫೆನ್ಸೇ. ಇಂಥ ಅಫೆನ್ಸಲ್ಲಿ ಈತ ಹೋಗಿ ಅದು ಯಾವುದೋ ಒಂದು ಹುಡುಗಿಗೋಸ್ಕರ ಒಂದು ಜೀವನ ಆ ಥರ ಒಳ್ಳೆ ಫುಟ್ಬಾಲ್ ಆಡೋಂಥ ಆಡಿ ಆಡಿ ಅವನ್ನ ಒಡೆದು ಒದ್ದು ಸಾಯಿಸಿದ್ದಾನೆ. ಇದನ್ನು ಅವ್ರ ಅಭಿಮಾನಿಗಳು ಖಂಡಿಸ್ಬೇಕು. ಅವ್ರ ಅಭಿಮಾನಿಗಳ ಹತ್ರ ಹೋಗಿ ಜಯಕಾರ ಹಾಕೋದಲ್ಲ. ಇವತ್ತು ಅವ್ನಿಗೆ ಏನು ಇದೆ, ಆ ನೊಂದ ಕುಟುಂಬಕ್ಕೆ ಸರ್ಕಾರ ಪರಿಹಾರ ಕೊಡಬೇಕು. ಸರ್ಕಾರ ಇವತ್ತು ಇನ್ನೂ ಚುನಾವಣೆ ಗುಂಗಲ್ಲೇ ಇದೆ. ಇವತ್ತು ಇದುವರೆಗೂ ಯಾವುದೇ ಒಂದು ಮಂತ್ರಿ ಮಂಡಲ ಮನೆಗೆ ಹೋಗಿ ಅವ್ರಿಗೆ ಸಾಂತ್ವನ ಹೇಳೋದಾಗ್ಲಿ ಪರಿಹಾರ ಕೊಡೋದಾಗ್ಲಿ ಮಾಡ್ತಿಲ್ಲ. ಇದು ದುರಂತ. ಇದು ಇವತ್ತು ನಾನು ಮುಖ್ಯ ಮುಖ್ಯಮಂತ್ರಿ ಹೇಳ್ತಾ ಇದ್ದೀವಿ, ದಯವಿಟ್ಟು ಕಾನೂನನ್ನ ಪೊಲೀಸರು ಮಾಡ್ತಾ ಇದ್ದಾರೆ, ಅವ್ರಿಗೆ ಕಂಪ್ ಸಂಪೂರ್ಣವಾದ ಬೆಂಬಲ ನೀಡಿ. ಇವತ್ತು ಅವ್ರ ಪೊಲೀಸ್ ಸ್ಟೇಷನ್ ಮುಂದೆ ಪೆಂಡಾಲ್ ಹಾಕೊಂಡು ಅಲ್ಲಿನ ಸಾರ್ವಜನಿಕ ತೊಂದರೆ ಕೊಟ್ಕೊಂಡು ಮಾಡೋದು ತಪ್ಪದು. ಇವತ್ತು ಅವ್ರು ಹೇಳಿದ್ದೆಲ್ಲ ಕೊಡೋದಕ್ಕೆ ಏನಿದು ಇದು ನೀವೇನಕ್ಕೆ ಪೊಲೀಸ್ ಕಸ್ಟಡಿ ಕೊಟ್ರಿ? ಅವ್ರು ಹೇಳಿದ್ಗೆಲ್ಲ ಕೊಡೋದಕ್ಕೆ ಯಾಕೆ ಫೈವ್ ಸ್ಟಾರ್ ಹೋಟ್ಲಲ್ಲಿ ಇಡಿಸ್ಬೇಕಾಗಿತ್ತು ಅವ್ರನ್ನ? ಇಂಥ ಒಂದು ಮಾಡ್ತಾ ಇರೋದು ದೊಡ್ಡ ತಪ್ಪು. ಮೊದಲು ಏನು ತನಿಖೆ ತನಿಖೆ ಆಗಬೇಕು. ಆತನಿಗೆ ನಾನು ನ್ಯಾಯಾಧೀಶರಲ್ಲಿ ಮತ್ತು ಸಂಬಂಧಪಟ್ಟ ಒಂದು ಮನವಿ ಮಾಡ್ತೀವಿ, ಇಂಥವ್ರು ಯಾವುದೇ ಕಾರಣಕ್ಕೂ ತಾವು ಬೇಲ್ ಕೊಡದೆ ಇಂಥ ಕೊಲೆಗಡುಕರನ್ನ ಜೀವಾವಧಿ ಶಿಕ್ಷೆ ಇಲ್ಲ ಮರಣದ ಶಿಕ್ಷೆ ಆಗಲೇಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಯಾರೇ ಆಗಲಿ, ಇವತ್ತು ತೂಗುದೀಪ ಅಂತ ಒಬ್ಬ ದೊಡ್ಡ ನಟ ಪರದೆ ಮೇಲೆ ಕಳ್ಳ ನಾಯಕ ಆಗಿದ್ದ, ಆದರೆ ಪರದೆ ಹಿಂದೆ ಒಳ್ಳೆ ನಟ ಆಗಿದ್ದ ಆತ, ಒಳ್ಳೆ ಜನರಾಗಿ ಆಗಿದ್ದ, ಜನಗಳ ಹತ್ರ ಚೆನ್ನಾಗಿ ಮಾತಾಡ್ಕೊಂಡಿದ್ದ ಅಂತ ವಜ್ರಮುನಿ. ಆ ವಜ್ರಮುನಿ ಅವರೆಲ್ಲ ಬೆಚ್ಚುತ್ತಾ ಇದ್ರು, ಜನಗಳ ಹತ್ರ ಹೋಗಿ ಕೈ ಮುಗಿತಿದ್ದ ಆತ ಪುಣ್ಯಾತ್ಮ ಅವನು. ಅವ್ರದ್ದೇ ಆತ ಸೇವೆ ಮಾಡ್ಕೊಂಡ್ ಬಂದಿದ್ದಾರೆ. ದರ್ಶನ್ ಸೇವೆ ಮಾಡಿರ್ಬೋದು, ಆದ್ರೆ ಈ ಥರ ಕೃತ್ಯ ಮಾಡಕ್ಕೆ ಹೇಳಿದಾರ? ಇಂಥ ನೀಚನನ್ನ ಚಲನಚಿತ್ರ ಮಂಡಳಿ ಬಹಿಷ್ಕಾರ ಮಾಡಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಆತನಿಗೆ ಯಾವುದೇ ಚಲನಚಿತ್ರ ಅವಕಾಶ ಮಾಡಕ್ಕೆ ಕೊಡಬಾರ್ದು, ನಿರ್ಮಾಪಕರು ಹೋಗ್ಬಾರ್ದು. ಅಕಸ್ಮಾತ್ ಏನಾರ ಹೋದ್ರೆ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಕರ್ನಾಟಕಾದ್ಯಂತ ಬಹಿಷ್ಕಾರ ಮಾಡಬೇಕಾಗತ್ತೆ. ನೀವೊಬ್ಬರು ರಿಯಲ್ ಮಾಪ ಇದು ರಿಯಲ್ ಎಸ್ಟೇಟ್ ಮಾಫಿಯಾ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅವನ ಖಂಡಿತವಾಗ್ಲೂ ಬೇಲ್ ಸಿಕ್ಕರು ಅವನು ಕರ್ನಾಟಕದಲ್ಲಿ ಇರಬಾರ್ದು, ಬೇರೆ ಕಡೆ ಗಡಿಪಾರು ಮಾಡಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್ ಇವರೆಲ್ಲ ನೋಡು ಸುಮಾರು ಜನ ಚಲನಚಿತ್ರ ನಾವು ನಟರಾಗಬೇಕು ಅಂತ ಹೋಗಿದ್ದಾರೆ, ಎಷ್ಟೋ ಜನ ಇದ್ದಾರೆ. ಆದ್ರೆ ಈತನೂ ಒಬ್ಬ, ಈತ ಅಸಿಸ್ಟೆಂಟ್ ಆಗಿ ಸೇರ್ಕೊಂಡು ನಾನು ಒಬ್ಬ ನಟನಾಗಿ ಚಾಲೆಂಜ್ ಮಾಡಿ ಚಾಲೆಂಜ್ ಸ್ಟಾರ್ ಅನ್ಸ್ಕೊಳ್ಳೋದು ಈ ಥರ ಮಾಡಿರೋದು ದುರಂತ. ಇದಕ್ಕೆ ನಾವು ಕರ್ನಾಟಕದಿಂದ ಬಹಿಷ್ಕಾರ ಮಾಡಬೇಕು, ಈತನಿಗೆ ಗಲ್ಲಿ ಏರಿಸುವಂಥ ಕೆಲಸನೂ ಆಗಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.